ಮೆಡಿಕಲ್ ಸೂಪರಿಂಟೆಂಡೆಂಟ್, ಬೋರಿಂಗ್ ಮತ್ತು ಲೇಡಿ ಕರ್ಜನ್ ಆಸ್ಪತ್ರೆಯಾಗಿ ಮಾತಾಡ್ತಾ ಇದ್ದೀನಿ. ಈಗ ಸ್ವಲ್ಪ ಹೊತ್ತು ಸಮಯದ ಹಿಂದೆ ನಮ್ಮ ಆಸ್ಪತ್ರೆಗೆ ಚಲನಚಿತ್ರ ನಟರಾದ ಶ್ರೀ ದರ್ಶನ್ ತೂಗುದೀಪ, 47 ವರ್ಷ, ಶ್ರೀಮತಿ ಪವಿತ್ರ ಗೌಡ, 37 ವರ್ಷ ಮತ್ತು ಇತರೆ 11 ಜನ ಆರೋಪಿಗಳನ್ನು ನಮ್ಮ ಪೊಲೀಸ್ನವರು ಮೆಡಿಕಲ್ ಎಕ್ಸಾಮಿನೇಷನ್ಗೆ ಕರ್ಕೊಂಬಂದಿದ್ರು. ಅವರನ್ನು ಸಾಮಾನ್ಯವಾಗಿ ಬೇರೆ ರೋಗಿಗಳಂತೆ ಆರೋಪಿಗಳಿಗೆ ಏನು ನಾವು ಮೆಡಿಕಲ್ ಎಕ್ಸಾಮಿನೇಷನ್ ಮಾಡ್ತೀವಿ MLC ಕೇಸಸ್ಸಲ್ಲಿ, ಕ್ರಮಬದ್ಧವಾಗಿ ಎಲ್ಲ ರೀತಿಯ ಚಿಕಿತ್ಸೆಯನ್ನು ಮಾಡಿದ್ದೀವಿ. ಅವ್ರಿಗೆ ಜನರಲ್ ಮೆಡಿಕಲ್ ಎಕ್ಸಾಮಿನೇಷನ್ ಆಗಿರ್ಬೋದು, BP ಆಗಿರ್ಬೋದು, ಶುಗರು, ECG, essential ಇಮ್ಮಿಡಿಯೇಟಾಗಿ ಏನು ಬೇಕದು ಎಸೆನ್ಷಿಯಲ್ ಟೆಸ್ಟ್ನೆಲ್ಲ ನಾವು ಮಾಡಿದ್ದೀವಿ. ದರ್ಶನ್ ಅವರು ತುಂಬ ಆರೋಗ್ಯವಾಗಿದ್ದಾರೆ, ಸ್ಟೇಬಲ್ ಇದ್ದಾರೆ. ಯಾವುದೇ ರೀತಿ ಅವರಿಗೆ ಯಾವುದೇ ರೀತಿಯ ಶುಗರ್ ಆಗಲಿ BP ಆಗಲಿ ಏನೂ ಇಲ್ಲ ಅಂತ ನಮಗೆ ತಿಳಿಸಿರ್ತಾರೆ. ಅದೇ ರೀತಿ ಪವಿತ್ರ ಗೌಡವ್ರಿಗೂ ಅವರನ್ನು ಆರೋಗ್ಯ ಸ್ಥಿತಿ ಸ್ಟೇಬಲ್ ಇದೆ. ಯಾವುದೇ ರೀತಿನ ಆದ ಅವ್ರಿಗೆ ರೋಗಗಳ ಬಗ್ಗೆ ಅವರು ನಮಗೆ ಏನು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ನಮ್ಮ ECG, BP, sugar, ಆಮೇಲೆ ಎಕ್ಸಾಮಿನೇಷನ್, ಹಾರ್ಟ್ ರೇಟ್ ಎಲ್ಲ everything we have done properly. ನಮ್ಮ ಕೊಲೀಗ್ಸ್ ಆಗಿರ್ತಕ್ಕಂಥ ಫಿಸಿಷಿಯನ್ಸು, ಸರ್ಜನ್ಸು, ರೇಡಿಯಾಲಜಿಸ್ಟು, ಎಕೋ ಟೆಕ್ನಿಷಿಯನ್ನು, ECG technicians ಎಲ್ಲ everybody and all our supportive staff ಎಲ್ಲರೂ ಅವ್ರನ್ನ ಭಾಳ ನೀಟಾಗಿ ಪರೀಕ್ಷೆ ಮಾಡಿದ್ದೀವಿ. ಯಾರೊಬ್ಬರಿಗೂ ತೀವ್ರಕರವಾದ ಕಾಯಿಲೆಗಳಾಗಲಿ ಯಾವುದೇ ರೀತಿ ಇಲ್ಲ. ಅವರ ಆರೋಗ್ಯ ಸ್ಥಿತಿ ಎಲ್ಲರದ್ದು ಸುಮಾರು ಎಲ್ಲ 13 ಜನದ್ದು ಆರೋಗ್ಯ ಸ್ಥಿತಿ ಸ್ಥಿರ ಆಗಿದೆ, ಸ್ಥಿರವಾಗಿರುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಸರ್, ಪ್ರತಿಕ್ರಿಯೆ ಹೇಗೆ ಕೊಟ್ಟರು ಸರ್ ದರ್ಶನ್ ಅವರು?
ಯಾರು
ತೊಂದರೆ ಕೊಡ್ಲಿಲ್ವಾ ಅಥವಾ ಕ್ಯಾಶುಲಿ ನಿಮ್ಮ ತಪಾಸಣೆಗೆ ಸ್ಪಂದಿಸಿದ್ರ?
ನಾವು ಏನು ಕೇಳಿದ್ರಿ, ಅವರು ಮೆಡಿಕಲ್ ಎಕ್ಸಾಮಿನೇಷನ್ಗೆ ತುಂಬ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಯಾರೊಬ್ಬರು ನಮಗೆ ಸ್ಪಂದನೆ ಮಾಡದೇ ಇಲ್ಲ, ಚೆನ್ನಾಗಿ ಸ್ಪಂದನೆ ಮಾಡಿದ್ದಾರೆ.
ಸರ್, ದರ್ಶನ್ ಅವರು ಎರಡು ಕಡೆ ನಡೀತಾ, ಅಲ್ಲೂ ಬೇರೆ ಕಡೆಯಿಂದಲೂ ಕೂಡ ಕರ್ತಂದ್ರು ಅನ್ನೋದು?
ಇಲ್ಲ ಇಲ್ಲ, ನಮ್ಮಲ್ಲಿ ಯಾವುದೇ medical examination first casualty medical officer ಅಂತ ಇರ್ತಾರೆ. Casualty medical officer MLC register ಅಲ್ಲಿ ಪ್ರತಿಯೊಬ್ಬರನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಆ ನಂತರ ಅವ್ರಿಗೆ ಯಾವ ಆರೋಗ್ಯಕ್ಕೆ ಯಾವ ಸಂಬಂಧಪಟ್ಟ ಕಾಯಿಲೆ ಇದೆಯೋ ಅದ್ರ ಪ್ರಕಾರ ಫಿಸಿಷಿಯನ್ನು, ಸರ್ಜನ್ನು ಪ್ರತಿಯೊಬ್ಬರನ್ನು ಪರೀಕ್ಷೆ ಮಾಡಬೇಕಾಗ್ತದೆ. ಅದರಂತೆ ಎಲ್ಲರೂ ಪರೀಕ್ಷೆ ಮಾಡಿದ್ದಾರೆ. ಅವರ ಆರೋಗ್ಯ ಸ್ಥಿತಿ ಸ್ಥಿರವಾಗಿದೆ.
ಸರ್, ನಿಮ್ಮದೇ ಆದಂತ ಇನ್ನೊಂದು ಕಟ್ಟಡದಿಂದ ದರ್ಶನ್ ಅವರು ಕರ್ಕೊಂಡು ಹೋಗಿದ್ರು ಸರ್, ಅಲ್ಲಿಗೆ ಏನು ಕರ್ಕೊಂಡು ಹೋಗಿದ್ರು ಅಂತ?
ನಮ್ಮದೇ ಆದಂತ ಕಟ್ಟಡಕ್ಕೆ ಕರ್ಕೊಂಡು ಹೋಗಿರೋದು ನನಗೆ ಗೊತ್ತಿಲ್ಲ. Mostly by route miss ಆಗಿರ್ಬೋದು ಅಥವಾ ಈ ಕ್ರೌಡ್ ಅವು ಇದರಿಂದ ತಗೊಂಡೋಗಿರ್ಬೋದು. ಗೊತ್ತ ಅಲ್ಲಮ್ಮ, ಅದು ನನಗೆ ಗೊತ್ತಿಲ್ಲ. ನಾನು ಆಸ್ಪತ್ರೆಯಲ್ಲಿ ಒಳಗಡೆ ಬ್ಯುಸಿ ಇದ್ದಿದ್ರಿಂದ ಅವ್ರು ಯಾವ ರೀತಿ ಬಂದ್ರು ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಅಲ್ಲ ಅಲ್ಲ, ಅಲ್ಲಿ ಏನಾದರೂ ತಪಾಸಣೆ ಆಯ್ತಾ ಅಂತ?
ನಮಗೆ ಆಸ್ಪತ್ರೆಯಲ್ಲಿ ಒಳಗಡೆ ಬಂದ್ರೆ ನಾವು ಪರೀಕ್ಷೆ ಮಾಡಿದ್ದೀವಿ.
Okay sir, thank you. Thank you sir, thank you.
Thank you, thank you, thank you, thank you.
ಆಗ್ತಿದೆ, ಆಗ್ತಿದೆ, ಆಗ್ತಿದೆ.
11 ಸೆಕೆಂಡಿಗೆ ಬರ್ತಾನೆ.
ಬಂದ್ ಬಂದ್ ಬಂದ್.
ಹಾಂ.
ಛತ್ರಿ ಬೇಕಿತ್ತು.
ಈಗ ತಗೋ, ಹಿಂಗೋ.
ಅಲ್ಲ, ನೀರು ಬೀಳುತ್ತೆ. First van, first van, middle middle. Struck ಆಗ್ಬಿಡ್ತಪ್ಪ. ಹಾ, ಮಿಡ್ಲು ಮಿಡ್ಲು. ಓ ಹಾ, ಅಲ್ಲ, ಇವ್ರು ಇಲ್ಲಿ ಲೇಡೀಸ್ ಹತ್ಸಿದ್ರು. ಅಲ್ಲಲ್ಲಿ ಮುಂದೆ ಬರ್ತಾರೆ ನೋಡಿ, ಮೂವಿಂಗ್ ಆಗ್ತಾರ. ಹಾ ಹಾ, ಬಂದ್ರು ಬಂದ್ರು ಬಂದ್ರು. ಹಾ ಹಾ, ಪೊಲೀಸ್ ವ್ಯಾನ್, ಪೊಲೀಸ್ ವ್ಯಾನ್. ಇಲ್ಲಿ ಇಲ್ಲಿ police van, first van, first van.
ಕಾಣಿಸೋದೇ ಇಲ್ಲ, ಎಲ್ಲೋ ಇದ್ದಾರೆ. ಎಲ್ಲೋ ಇದ್ದಾರೆ.
ನೀನೇನ?
D boss! Boss! D boss! D boss!
ಯಾರದು?
ಇಲ್ಲ, ಇಲ್ಲ, ಬರಲ್ಲ, ಬರಲ್ಲ ಬಿಡಿ ಸರ್, ಬರಲ್ಲ ಬಿಡಿ ಸರ್.
ಬರಲ್ಲ ಬಿಡಿ ಸರ್, ಬರಲ್ಲ, ಬರಲ್ಲ ಬಿಡಿ ಸರ್, ಬರಲ್ಲ ಬಿಡಿ ಸರ್, ಬರಲ್ಲ, ಬರಲ್ಲ ಬಿಡಿ ಸರ್.
ಬರಲ್ಲ ಸರ್. ಅಣ್ಣ, ಬರಲ್ಲ, ಸೈಡ್ ಬರೋಣ. ಬರಲ್ಲ ಬಿಡೋಣ.
Done, done sir. Done, done sir, done.
ಹೋಗಲ್ಲ, ಒಳಗಡೆ ಹೋಗಲ್ಲ.
ನಾಚಿಕೆ ಆಗ್ಬೇಕು ಇವರಿಗೆಲ್ಲ.